ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ನಾನು ಒಂದು ಚೀಲದಲ್ಲಿ ಈ ರೀತಿಯಾಗಿ ಕಿಚನ್ ವೇಸ್ಟನ್ನು ಹಾಕಿ ಇಟ್ಟಿರ್ತೀನಿ. ಅದನ್ನು ಇವತ್ತು ಇಲ್ಲಿ ಮೇಲೆ ತೊಗೊಂಡು ಬಂದಿದ್ದೆ. ನೀರಲ್ಲಾದರೂ ಹಾಕಿ ಕೊಡ್ಬೋದು, ನಾನು ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ ಯಾವ ರೀತಿ ಹಾಕೋದು ಅಂತ. ಇಲ್ಲ ಅಂದರೆ ನೀವು ಹಾಗೆ ಕೂಡ ಹಾಕ್ಕೋಬೋದು. ಆದರೆ ಇದೇನೆಂದರೆ ಬೇಸಿಗೆನಲ್ಲಿ ಮಾತ್ರ ನೀವು ಈ ರೀತಿಯಾಗಿ ಹಾಕ್ಕೋಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಫಂಗಸ್ ಬರೋ ಚಾನ್ಸಸ್ ಇರುತ್ತೆ ಮಳೆಗಾಲದಲ್ಲಿ. ಆದಷ್ಟು ಬೇಸಿಗೆನಲ್ಲಿ ಮಾತ್ರ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೀವು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳೋದಾದರೆ ಹಾಕ್ಕೋಬೋದು, ಬೇಗ ಕೊಳ್ತೋಗುತ್ತೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ. ಇಲ್ಲಾಂದರೆ ಈ ರೀತಿಯಾಗಿ ನೀವು ಪೂರ್ತಿಯಾಗಿ ಹಾಕಿದ್ರೆ ಏನಾಗುತ್ತೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಾನು ಇದನ್ನು ಈ ರೀತಿಯಾಗಿ ಹಾಕಿಬಿಟ್ಟು ಮಣ್ಣು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನನಗೆ ಈಗ ಕಟ್ ಮಾಡಿ ಸಣ್ಣ ಪೀಸ್ ಮಾಡೋಷ್ಟು ಟೈಮ್ ಇಲ್ಲ, ಹಾಗಾಗಿ ನಾನು ಅದೇ ರೀತಿಯಾಗಿ ಹಾಕ್ತಾಯಿದ್ದೀನಿ. ಇದು ಈ ರೀತಿಯಾಗಿ ನೀವು ಇಡಿಯಾಗಿ ಹಾಕ ಹಾಕುವಾಗ ಈ ರೀತಿ ಹಾಕಿಬಿಟ್ಟು ಅದರ ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಿಬಿಡಬೇಕು, ಅಂದರೆ ಬೇಗ ಕೊಳ್ತೋಗುತ್ತೆ ಅಂತ ಅನ್ನೋಕ್ಕೋಸ್ಕರ. ಆದರೆ ನೀವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದಾಗಲಿ ಇಡಿಯಾಗಿ ಆಗಲಿ ನೀವು ಮಳೆಗಾಲದಲ್ಲಿ ಹಾಕಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಫಂಗಸ್ ಬೇಗ ಅಟ್ಯಾಕ್ ಆಗುತ್ತೆ, ಗಿಡಗಳು ಹಾಳಾಗಿಬಿಡುತ್ತೆ. ಹಾಗೆ ನೋಡಿ, ಮಂಗ ಒಂದು ಸನ್ಫ್ಲವರ್ ಗಿಡನ ಗಿಡದಲ್ಲಿ ಸನ್ಫ್ಲವರೇ ಬಿಟ್ಟಿಲ್ಲ, ಆ ರೀತಿಯಾಗಿ ತಿಂದಾಕಿದೆ. ಎಷ್ಟೊಂದು ಹೂ ಬಿಟ್ಟಿತ್ತು, ನಾನು ನಿಮಗೆ ತೋರಿಸಿದ್ದೆ. ದೊಡ್ಡದೊಂದು ಬಿಟ್ಟಿತ್ತು, ಅದನ್ನು ಮೊದಲು ಒಂದು ಸಾರಿ ತಿಂದಾಕಿತ್ತು. ಮತ್ತೆ ಉಳಿದಿದ್ದನ್ನೆಲ್ಲನೂ ಇದರಲ್ಲಿ ತಿಂದಾಕ್ಬಿಟ್ಟಿದೆ. ಒಂದು ಹೂನು ಬಿಟ ಬಿಟ್ಟಿಲ್ಲ ಇದರಲ್ಲಿ. ಈ ಗಿಡನ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾಲ್ಕಿದೆ ಒಟ್ಟು, ಅದರಲ್ಲಿ ಒಂದು ಗಿಡನ ಅದು ಪೂರ್ತಿಯಾಗಿ ಕಟ್ ಮಾಡಿ ತೆಗ್ದಾಕ್ಬಿಟ್ಟಿದೆ. ಸ್ವಲ್ಪ ಬೇಜಾರು ಅನಿಸುತ್ತೆ, ಯಾಕಂದರೆ ಚೆಂಡು ಹೂವಿನ ಗಿಡನೂ ಬಿಡಲ್ಲ ಅದು, ಎಲೆನೆಲ್ಲ ಕಿತ್ತಾಕತ್ತೆ, ತಿನ್ನುತ್ತೆ. ಆಮೇಲೆ ಹೂ ಬಿಟ್ಟಾಗೂ ಕೂಡ ಅಷ್ಟೇ, ಹೂಗಳನ್ನು ಕೂಡ ಅದು ಹರಿದಾಕತ್ತೆ. ಯಾವ ಹೂ ಹಚ್ಚಬೇಕು, ಯಾವ ತರಕಾರಿ ಹಚ್ಚಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ಆ ರೀತಿ ಆಗಿಬಿಟ್ಟಿದೆ. ಹಾಗೆ ಇವತ್ತು ಈ ಪುಟ್ಟಿ ಖಾಲಿಯಾಗಿತ್ತು, ಇದರಲ್ಲಿ ಏನಾದ್ರು ನೆಡಬೇಕು ಅಂತ ಅನಿಸ್ತಾ ಇತ್ತು. ಈ ಪುಟ್ಟಿನಲ್ಲಿ ನಾನು ಹೆಚ್ಚಾಗಿ ಸೊಪ್ಪನ್ನು ಬೆಳ್ಕೊಳೋದು ಜಾಸ್ತಿ, ಇಲ್ಲಾಂದರೆ ಸೀಡ್ಸ್ ಏನಾದ್ರು ಇದ್ದರೆ ಹಾಕ್ಕೋತೀನಿ. ಬಟ್ ಇವತ್ತು ನಾನು ಸೊಪ್ಪು ಬೆಳ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ಮಣ್ಣನ್ನು ಖಾಲಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನೇನು ಮಾಡಿದೆ, ಸ್ವಲ್ಪ ಮಣ್ಣನ್ನು ಬಿಸಿಲಿಗೆ ಹಾಕಿ ಹೋಗಿದ್ದೆ. ಬಿಸಿಲಿಗೆ ಇದನ್ನು ರೀಯೂಸ್ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಬಿಸಿಲಲ್ಲಿ ಹಾಕಿಬಿಟ್ಟು ನಾನು ಆಮೇಲೆ ಇದರಲ್ಲಿ ಗಿಡಗಳನ್ನು ಹಚ್ಕೊಂಡ್ರೆ ಅಥವಾ ಬೀಜ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ನೋಡಿ ಸಂಜೆ ಆಗಿದೆ. ಈಗ ಇದು ಸ್ವಲ್ಪ ಬಿಸಿಲಿಗೆ ಒಣಗಿದೆ. ನಾವು ರೀಯೂಸ್ ಮಾಡ್ಕೋತಾ ಇರಬೇಕಾದ್ರೆ ಮಣ್ಣನ್ನು ಈ ರೀತಿಯಾಗಿ ಬಿಸಿಲಿಗೆ ಹಾಕಿಬಿಟ್ಟು ಯೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಏನಾದ್ರು ಫಂಗಸ್ ಇದ್ದರೆ ಅದು ಹೊರಟೋಗುತ್ತೆ ಅನ್ನೋಕ್ಕೋಸ್ಕರ ಬಿಸಿಲಿಗೆ ನಾವು ಆರಿಡಬೇಕು. ನಾನು ಇದಕ್ಕೆ ಒಂದೆರಡು ದಿನದಿಂದ ನೀರು ಕೂಡ ಹಾಕಿರಲಿಲ್ಲ. ಹಾಗೆ ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಬೇವಿನ ಹಿಂಡಿನ ಹಾಕೋತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ಹಾಕೋತಾ ಇದ್ದೀನಿ. ಎರಡು ಮುಷ್ಟಿಯಷ್ಟು ನಾನು ವರ್ಮಿ ಕಂಪೋಸ್ಟನ್ನು ಸೇರಿಸ್ಕೋತಾ ಇದ್ದೀನಿ. ಈ ಮಣ್ಣಲ್ಲಿ ಆಲ್ರೆಡಿ ಎಲ್ಲ ಇದೆ.
ಆದರೂ ಕೂಡ ನಾನು ಸೊಪ್ಪನ್ನು ಬೆಳೆಯೋದ್ರಿಂದ ಇದಕ್ಕೆ ಮತ್ತೆ ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ನಾನು ಈ ಪಾಟಲ್ಲಿ ಈ ತೆಂಗಿನ ನಾರನ್ನು ಹಾಕಿದ್ದೆ. ನೀವು ಬೇಕು ಅಂದರೆ ಇದನ್ನು ಕೆಳಗಡೆ ತಳಕ್ಕೆ ಹಾಕ್ಕೋಬೋದು. ನಾನು ತೆಳಗಡೆನೇ ಹಾಕ್ಕೊಂಡಿದ್ದೆ, ಇದನ್ನು ಮತ್ತೆ ಹಾಕ್ಕೋತೀನಿ, ನಾನು ಯೂಸ್ ಮಾಡ್ತೀನಿ. ಈ ಮಣ್ಣನ್ನು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಿಮ್ಮ ಮಣ್ಣು ಜಿಡ್ಡಾಗಿದ್ದರೆ ನೀವು ಅದಕ್ಕೆ ಮರಳನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇದಕ್ಕೆ ಮಿಕ್ಸ್ ಇರೋದ್ರಿಂದ ನಾನು ಮತ್ತೆ ಮಿಕ್ಸ್ ಮಾಡ್ತಾ ಇಲ್ಲ. ನೋಡಿ, ಮಣ್ಣು ಯಾವ ರೀತಿಯಾಗಿ ಬಿಡಿ ಬಿಡಿಯಾಗಿದೆ ಅಂತ. ಈ ರೀತಿ ಮಣ್ಣಿರಬೇಕು ಅಂದರೆ ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ, ಇದು ಎಲ್ಲ ಸೊಪ್ಪುಗಳನ್ನು ಬೆಳೆಯೋದಕ್ಕೆ ಒಳ್ಳೆ ಸಾಯಿಲ್ ಇದು. ಈ ರೀತಿಯಾಗಿ ಮಾಡ್ಕೊಳ್ಳಿ. ಆಮೇಲೆ ಇದರಲ್ಲಿ ಏನಾದರೂ ಪ್ಲ್ಯಾಸ್ಟಿಕ್ ಇದ್ದರೆ ಅದನ್ನು ನೀವು ತಕ್ಕೊಳ್ಳಿ, ಯಾಕಂದರೆ ಅದು ತುಂಬಾ ಹಾರ್ಮ್ಫುಲ್, ಅದರಲ್ಲಿ ಮಣ್ಣಲ್ಲಿ ಬಿಡೋಕ್ಕೆ ಹೋಗಬಾರ್ದು. ಕೆಲವೊಂದು ಸರಿ ಮಣ್ಣಲ್ಲಿ ಬಂದುಬಿಟ್ಟಿರುತ್ತೆ, ನಾವು ನೋಡಿರಲ್ಲ. ನೋಡಿ, ಈ ರೀತಿ ದೊಡ್ಡ ದೊಡ್ಡ ಉಂಡೆ ಥರ ಇದ್ದಿದ್ದನ್ನೆಲ್ಲ ನಾನು ಒಡ್ಕೋತಾ ಇದ್ದೀನಿ. ಈಗ ನಾನು ಆ ಪುಟ್ಟಿಗೆ ಹಾಕೋತಾ ಇದ್ದೀನಿ. ನೋಡಿ, ಇದು ಪುಟ್ಟಿ ತುಂಬ ದೊಡ್ಡದೇನಿಲ್ಲ, ಒಂದು ಐದು ಇಂಚ್ ಇರ್ಬೋದೇನೋ, ಸಣ್ಣ ಪುಟ್ಟಿ. ಇದಕ್ಕೆ ನಾನು ಈ ತೆಂಗಿನ ನಾರೆಲ್ಲ ಕೆಳಗಡೆ ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೆ ಹೋಲೆಲ್ಲ ಮೊದಲೇ ಹಾಕಿದ್ದೀನಿ ನಾನು. ಇದನ್ನೂ ಕೂಡ ನಾನು ಬಿಸಿಲಲ್ಲಿ ಇಟ್ಟಿದ್ದೆ. ಬಿಸಿಲಲ್ಲಿಟ್ಟರೆ ಏನಾಗುತ್ತೆ, ಇದರಲ್ಲೂ ಕೂಡ ಏನಾದ್ರು ಫಂಗಸ್ ಇದ್ದರೆ ಅದು ಕೂಡ ಹೊರಟೋಗುತ್ತೆ. ತೊಳ್ಕೊ ತೊಳಿತೀನಿ ಅನ್ನೋರು ತೊಳ್ಕೊಂಡು ಯೂಸ್ ಮಾಡ್ಕೋಬೋದು. ಬಟ್ ನಾನಿವತ್ತು ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಆಗಿದೆಯಲ್ಲ, ಇದರಲ್ಲೇ ಹಾಕ್ತಾಯಿದ್ದೀನಿ. ನೀವು ಫಂಗಸ್ ಆಗೋದು ಬೇಡ ಅನ್ನೋರು ಕೆಮಿಕಲ್ ಯೂಸ್ ಮಾಡ್ತೀನಿ ಅಂದರೆ ಫಂಗಿಸೈಡನ್ನ ಯೂಸ್ ಮಾಡ್ಕೋಬೋದು. ಬಟ್ ನಾನು ಇದಕ್ಕೆ ಯೂಸ್ ಮಾಡಲ್ಲ, ಯಾಕೆ ಅಂದರೆ ನಾನು ಇದರಲ್ಲಿ ಸೊಪ್ಪನ್ನ ಬೆಳೀತಾ ಇದ್ದೀನಲ್ವ, ಹಾಗಾಗಿ. ನೀವು ಹೂವಿನ ಗಿಡಗಳನ್ನ ಹಾಕ್ತಾ ಇದ್ದೀರಾ ಅಂದರೆ ನೀವು ಫಂಗಿಸೈಡನ್ನ ಯೂಸ್ ಮಾಡ್ಬೋದು. ಈಗ ನೋಡಿ, ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊಪ್ಪು ಬೆಳೆಯೋಕ್ಕೆ ಈ ಥರ ಪಾಟ್ಗಳಿದ್ದರೆ ತುಂಬಾ ಒಳ್ಳೆಯದು. ಜಾಗನೂ ಜಾಸ್ತಿ ಹಿಡಿಯಲ್ಲ, ಆಮೇಲೆ ನಮಗೆ ಸೊಪ್ಪು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸೊಪ್ಪುಗಳಿಗೆ ತುಂಬ ದೊಡ್ಡ ಪಾಟ್ ಏನು ಅವಶ್ಯಕತೆ ಬೀಳಲ್ಲ, ಸಣ್ಣ ಪಾಟ್ಗಳಲ್ಲೇ ನಾವು ಸೊಪ್ಪುಗಳನ್ನು ಬೆಳ್ಕೋಬೋದು. ನಾನು ಪಾಲಕ್ ಸೊಪ್ಪು, ಸಬ್ಬಸಿಗೆ, ಹುಣಸೆಕ್ಕು, ಆಮೇಲೆ ಪುಂಡೆ ಪಲ್ಯ ಇದೆಲ್ಲನೂ ನಾನು ಬೆಳ್ಕೋತಿರ್ತೀನಲ್ಲ, ಇದೇ ರೀತಿಯಾದಂಥ ಪಾಟ್ಗಳನ್ನು ಹೆಚ್ಚಾಗಿ ಯೂಸ್ ಮಾಡ್ತೀನಿ ನಾನು. ಆದರೆ ಮಣ್ಣನ್ನು ನಾವು ಎಷ್ಟು ಕೊಡ್ತೀವೋ ಅಷ್ಟು ಚೆನ್ನಾಗಿ ಸೊಪ್ಪು ಬರುತ್ತೆ. ಈಗ ನಾನು ಇದ್ದಿದ್ದರಲ್ಲೇ ಕಡಿಮೆ ಜಾಗದಲ್ಲಿ ಕಡಿಮೆ ಮಣ್ಣಲ್ಲಿ ನಾವು ಗಿಡಗಳನ್ನು ಬೆಳ್ಕೋಬೇಕು, ತರಕಾರಿನ ಬೆಳಿಬೇಕು ಅಂದರೆ ಈ ರೀತಿಯಾಗಿ ನೀವು ಮಾಡ್ಕೋಬೇಕು. ನೋಡಿ, ನಾನು ಮಣ್ಣನ್ನು ಸ ಸಮ ಮಾಡಿದೆ. ಇದಕ್ಕೆ ನಾನು ಜಾಸ್ತಿ ನೀರನ್ನು ಹಾಕಲ್ಲ, ಈಗ ನೀರು ಹಾಕಲ್ಲ. ಮಣ್ಣು ತುಂಬಾ ಡ್ರೈ ಆಗಿದೆ ಅಂದರೆ ಮಾತ್ರ ನೀರನ್ನು ಹಾಕೋತಿದ್ದೆ ನಾನು. ಬಟ್ ಇದು ಸ್ವಲ್ಪ ಮಾಯ್ಸ್ಟ್ ಇದೆ ಮಣ್ಣು, ಹಾಗಾಗಿ ನಾನು ಇದಕ್ಕೆ ನೀರು ಸೇರಿಸ್ಕೋತಾ ಇಲ್ಲ. ನೋಡಿ, ಇಲ್ಲಿ ನಾನು ಒಂದು ಡಬ್ಬದಲ್ಲಿ ಸಬ್ಬಸಿಗೆ ಸೀಡ್ಸನ್ನು ಇಟ್ಟಿದ್ದೆ, ಅದನ್ನೇ ಇವತ್ತು ಯೂಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ತೊಗೊಂಡು ಬಂದು ಎರಡು ವರ್ಷ ಆಯಿತು. ತುಂಬ ದೊಡ್ಡ ಪ್ಯಾಕೆಟ್ ತಂದಿದ್ದೆ ನಾನು, ನನಗೆ ಸಿಕ್ಕಿರಲಿಲ್ಲ ಸೀಡ್ಸು, ಹಾಗಾಗಿ ದೊಡ್ಡ ಪ್ಯಾಕೆಟ್ನೇ ತೊಗೊಂಡೆ ನಾನು. ಇಲ್ಲಾಂದರೆ ನಾನು ಸಣ್ಣ ಪ್ಯಾಕೆಟ್ನ ತೊಗೋತೀನಿ. ಈಗ ಆಲ್ರೆಡಿ ನಾನು ಸೀಡ್ಸನ್ನು ತೋರಿಸಿದ್ದೀನಿ ನಿಮಗೆ ಒಂದೆರಡು ಮೂರು ಸಾರಿ. ಇದು ಎರಡು ವರ್ಷ ಆಗಿರೋದ್ರಿಂದ ಇದು ಎಷ್ಟರ ಮಟ್ಟಿಗೆ ಬರುತ್ತೆ ಇಲ್ಲ ಗೊತ್ತಿಲ್ಲ ನನಗೆ, ಹಾಗಾಗಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಏನು ಗೆರೆ ಅದು ಹಾಕಿಬಿಟ್ಟು ನಾನು ಏನು ಮಾಡಲ್ಲ, ಈ ರೀತಿಯಾಗಿ ಉದುರಿಸ್ಕೊಂಬಿಡ್ತೀನಿ ಹೆಚ್ಚಾಗಿ. ಆಮೇಲೆ ಸ್ವಲ್ಪ ಇಷ್ಟು ಸಾಕಾಗುತ್ತೆ, ಬಟ್ ನಾನು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಸೀಡ್ಸ್ ಬರುತ್ತಾ ಇಲ್ವಾ ಗೊತ್ತಿಲ್ಲ. ತುಂಬ ವರ್ಷ ಆಯಿತು, ಎರಡು ವರ್ಷ ಆಯಿತು ಇದನ್ನು ತೊಗೊಂಡು ಬಂದು ನಾನು. ನೋಡೋಣ, ಬಂದಷ್ಟು ಬರಲಿ ಅನ್ನೋಕ್ಕೋಸ್ಕರ ನಾನು ಇದನ್ನು ಹಾಕ್ತಾಯಿದ್ದೀನಿ. ನೀವು ನೀರಲ್ಲಿ ಹಾಕಿಬಿಟ್ಟು ನೈಟ್ ನೀರಲ್ಲಿ ಹಾಕಿ ಬೆಳಗ್ಗೆ ನೀವು ಈ ರೀತಿ ಮಣ್ಣಲ್ಲಿ ಹಾಕಿದ್ರೂ ಬರುತ್ತೆ, ಬಟ್ ನಾನು ಹಾಗೆ ಹಾಕ್ತಾಯಿದ್ದೀನಿ. ನೋಡೋಣ. ನೋಡಿ, ಇದನ್ನು ಮತ್ತೆ ಮೇಲೆ ಒಂಚೂರು ಬಿಡಿ ಬಿಡಿಯಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿದ್ರೂ ಸಾಕು, ಬಟ್ ಇದು ಸೀಡ್ಸ್ ಜರ್ಮಿನೇಟ್ ಆಗುತ್ತಾ ಇಲ್ವಾ ನನಗೆ ಡೌಟ್ ಇದೆ. ನೀವು ಇದೇ ಥರನೇ ಪಾಲಕ್ ಸೀಡ್ಸ್ ಹಾಕ್ಕೋಬೋದು, ಹರವೆ ಸೊಪ್ಪು, ಆಮೇಲೆ ಕೆಂಪು ಹರವೆ, ಬಿಳಿ ಹರಿವೆ, ಈ ಥರ ಕಿರ್ಕ್ಸಾಲಿ ಸೊಪ್ಪು ಇದೆಲ್ಲನೂ ಹಾಕ್ಕೋಬೋದು ಫ್ರೆಂಡ್ಸ್. ಇದನ್ನು ಸಬ್ಬಸಿಗೆನೇ ಮಾತ್ರ ಅಂತಲ್ಲ, ಈ ಒಂದು ಬೀಜ ಏನು ಹಾಕ್ತಾಯಿದ್ದೀನಲ್ಲ ಎಲ್ಲ ರೀತಿಯಾದಂಥ ಸೊಪ್ಪುಗಳನ್ನು ನೀವು ಮ ಬೆಳ್ಕೋಬೋದು. ನಾನಿಲ್ಲಿ ಮೇಲೆ ಒಂದು ಸಣ್ಣ ಲೇಯರ್ ನಾನು ಮಣ್ಣನ್ನು ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಒಂದು ಅರ್ಧ ಇಂಚಷ್ಟು ಮಣ್ಣನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಮಣ್ಣನ್ನು ಹಾಕಿ ಮುಚ್ಚಿಬಿಟ್ಟು ನಾನು ನೀರಿಂದ ನೀರನ್ನು ಕೈಲೇ ಚಿಮುಕಿಸ್ತಾ ಇದ್ದೀನಿ. ನೀವು ಫಸ್ಟೇ ಕೆಳಗಡೆ ಇರುವಂಥ ಮಣ್ಣಿಗೆ ಜಾಸ್ತಿ ನೀರು ಹಾಕಿಬಿಟ್ಟಿದ್ರೆ ಮೇಲೆ ಒಂದು ಸ್ವಲ್ಪ ಚಿಮುಕಿಸಿ, ಮಣ್ಣು ಸ್ವಲ್ಪ ಹಸಿಯಾಗಿದೆ, ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ರೀತಿ ಕೈಯಿಂದನೇ ಚಿಮುಕಿಸ್ತಾ ಇದ್ದೀನಿ. ನಾವು ಜೋರಾಗಿ ನೀರನ್ನು ಹಾಕಿದ್ರೆ ಏನಾಗುತ್ತೆ, ಬೀಜಗಳೆಲ್ಲ ಒಂದೇ ಕಡೆ ಬಂದು ಕೂತ್ಕೊಳತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಈ ರೀತಿ ಕೈಲೇ ಚಿಮುಕಿಸಿ, ಇಲ್ಲಾಂದರೆ ಸ್ಪ್ರೇಯರ್ ಇದ್ದರೆ ಸ್ಪ್ರೇಯರಿಂದ ಕೂಡ ನೀವು ಹಾಕ್ಕೋಬೋದು. ಇದು ಒಂದು ನಾಲ್ಕೈದು ದಿನದಲ್ಲಿ ಗೊತ್ತಾಗುತ್ತೆ. ಈ ರೀತಿಯಾಗಿ ನೀವು ಪಾಲಕ್ಕು, ಸಬ್ಬಸಿಗೆ, ಹುಣಸಿಕ್ಕು ಎಲ್ಲನೂ ನೀವು ಸೊಪ್ಪುಗಳನ್ನು ಬೆಳ್ಕೋಬಹುದು. ಇದು ಬೀಜಗಳು ಜರ್ಮಿನೇಟ್ ಆದರೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ, ಸಪೋರ್ಟ್ ಮಾಡಿ. ಈಗ ಸ್ವಲ್ಪ ಮಳೆ ಆಗ್ತಾಯಿದೆ ನಮ್ಮ ಊರಲ್ಲೆಲ್ಲ, ನೋಡೋಣ. ಇನ್ನು ಇದು ನೆಕ್ಸ್ಟು ಜರ್ಮಿನೇಟ್ ಆದಾಗ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ನೋಡಿ. Thank you friends.